ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮ ಅಮೃತ. ಈ ದಿನ ನಾವು Black Magic ಅಂದ್ರೆ ಮಾಟ ಮಂತ್ರ, ವಶೀಕರಣ ಇದೆಲ್ಲ ನಿಜವಾಗ್ಲೂ ಇದೆಯಾ? ಈ ಕಾಲದಲ್ಲೂ ಸಹ ನಾವಿದನ್ನ ನಂಬಬೇಕಾ ಅಂದ್ರೆ ಹೌದು. ಲೈಟ್ ಇರೋ ಕಡೆ ಹೇಗೆ ಡಾರ್ಕ್ ಇರುತ್ತೋ, ಕತ್ಲಿರೋ ಕಡೆ ನೆಕ್ಸ್ಟ್ ಹೇಗೆ ಬೆಳಕಿರುತ್ತೋ, ಭಗವಂತ ಇರೋ ಕಡೆ ಹೇಗೆ ದೆವ್ವ ಇರುತ್ತೋ, ನಕಾರಾತ್ಮಕ ಶಕ್ತಿಗಳಿಗೆ ಹೇಗೆ ಸಕಾರಾತ್ಮಕವಾಗಿರುತ್ತೋ, ಖಂಡಿತವಾಗ್ಲೂ Black Magic ಅನ್ನೋದು ಇದ್ದೇ ಇದೆ. ಮತ್ತೆ ಇದು ಹೇಗೆ ಬರುತ್ತೆ, ಇದಕ್ಕೇನಾದ್ರೂ ಕೋರ್ಸ್ ಇದೆಯಾ, ಅದಕ್ಕೆ ನಾವು ಜಾಯಿನ್ ಆಗಬಹುದಾ ಅಂದ್ರೆ, ಸ್ಪಿರಿಚುಯಾಲಿಟಿಲಿ ಒಂದು ಮನುಷ್ಯ ಉನ್ನತ ಮಟ್ಟಕ್ಕೆ ಹೋಗುವಾಗ ಅಂದ್ರೆ ಮೋಕ್ಷದ ಹಾದಿಯಲ್ಲಿ ಸಾಗುವಾಗ ಕೆಲವೊಂದು ಸಿದ್ಧಿಗಳನ್ನ ಬರುತ್ತೆ. ಆ ಸಿದ್ಧಿಗಳನ್ನ ನಾವು ಒಳ್ಳೆ ರೀತಿಲಿ ಯೂಸ್ ಮಾಡ್ಕೊಂಡಾಗ ಅದೇ ಹೀಲಿಂಗ್ ಆಗತ್ತೆ. ಅದನ್ನೇ ಅಧರ್ಮದ ಮಾರ್ಗದಲ್ಲಿ ಯೂಸ್ ಮಾಡಿದಾಗ ಈ ವಶೀಕರಣ, Black Magic ಅಂತ ನಾವ್ ಏನನ್ನ ಹೇಳ್ತೀವೋ ಅದಾಗುತ್ತೆ. ಮತ್ತೆ ಒಂದು ಸೋಲಿಗೆ ಎಲ್ಲಾ ತರಹದ ಎಕ್ಸ್ಪೀರಿಯನ್ಸಸ್ಸು ಬೇಕು. ಒಂದು ಕಾಲದಲ್ಲಿ ಆ ಸೈಂಟಿಫಿಕಲಿ ಯಾವುದೇ ತರಹದ ಇಷ್ಟು ಇಂಪ್ರೂವ್ಮೆಂಟ್ ಇರುವಂತಹ ಹಾಸ್ಪಿಟಲ್ಸ್ ಇರ್ಬೋದು, ಟೆಕ್ನಾಲಜಿ ಇರಬಹುದು, ಇರ್ಲಿಲ್ಲ. ಆಗ ಇದೇ ಸಿದ್ಧಿಯನ್ನ ಈಗ ನಾವೇನು ಭಯ ಪಡ್ತೀವಿ, ವಶೀಕರಣ, ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಏನೋ ದಾಟಿ ಬಂದಿದೀವಿ, ಇದೆಲ್ಲ ನಾವ್ ಏನು ಭಯ ಪಡ್ತೀವೋ ಇದೇ ವಶೀಕರಣವನ್ನ ಇಟ್ಟು ಹೀಲ್ ಮಾಡ್ತಾ ಇದ್ರಂತೆ. ಆದ್ರೆ ಕಾಲಕ್ರಮೇಣ ಮನುಷ್ಯನ ಬುದ್ಧಿ ಎಲ್ಲಿವರೆಗೂ ಚೇಂಜ್ ಆಯ್ತು ಅಂದ್ರೆ, ಈಗ ಇನ್ನೊಬ್ಬರ ಪ್ರಣಾಳಿಕೆಯನ್ನ ಡಿಸ್ಟರ್ಬ್ ಮಾಡೋದಕ್ಕೆ, ಕೇವಲ ಡಿಸ್ಟರ್ಬ್ ಮಾಡೋದಕ್ಕೋಸ್ಕರ ಇದನ್ನ ಯೂಸ್ ಮಾಡ್ತಾ ಇದೀವಿ. ಮತ್ತೆ ಸೊ ಈಗ ಯಾರು ವಶೀಕರಣ ಮಾಡಬಹುದು ಅನ್ನೋದನ್ನ ತಿಳ್ಕೊಂಡ್ವಿ ಅಂದ್ರೆ, ಆ, ಈಗ ಒಂದು ವ್ಯಕ್ತಿ, ನೀವೇ ಒಂದ್ಸತಿ ಟ್ರೈ ಮಾಡಿ, ಸ್ಪಿರಿಚುಯಾಲಿಟಿಗೆ ಬಂದು ಮೋಕ್ಷದ ಹಾದಿಯಲ್ಲಿ ಸಾಗುವಾಗ, ಧ್ಯಾನವನ್ನ ಕೆಲವೊಂದು ಸಾಧನೆಗಳನ್ನ ಮಾಡುವಾಗ ಅಥರ್ವರ್ಣ ವೇದದಲ್ಲಿ ಅಂದ್ರೆ ಆ ಅರ್ಥದಲ್ಲಿ ಬರುವಂತಹ ವಾಮಾಚಾರದಲ್ಲಿ ಈ ಒಂದು ಸಿದ್ಧಿಗಳನ್ನ ಮಾಡ್ತಾರೆ. ಇದು ಪ್ರತಿಯೊಬ್ಬರು ಮಾಡಬಹುದು. ಆದ್ರೆ ನಾವ್ ಯಾವ್ದಕ್ಕೆ ತುಂಬಾ ಇಂಟ್ರೆಸ್ಟ್ ಕೊಡ್ತೀವೋ ಆ ಗುಣಕ್ಕೆ ಹೋಗ್ತೀವಿ. ಈಗ ನಾವು ಕಂಪ್ಲೀಟ್ ಆಗಿ ಟೆಂತ್ ವರ್ಗು ಎಲ್ಲಾ ಸಬ್ಜೆಕ್ಟ್ಸ್ ಓದ್ತೀವಿ. ನೆಕ್ಸ್ಟ್ ನಾವು ಪಿ ಯು ಸಿಗೆ ಹೋಗ್ಬೇಕಾದ್ರೆ ಪರ್ಟಿಕ್ಯುಲರ್ ಒಂದು ಸಬ್ಜೆಕ್ಟ್ ನ ಸೆಲೆಕ್ಟ್ ಮಾಡ್ಕೋತೀವಿ. ಆಗ ನಾವು ಡಾಕ್ಟರ್ ಆಗ್ಬೇಕು, ಒಂದ್ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ಬೇಕು, ಲಾಯರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಒಂದು ನೂರಾರು ಜನಕ್ಕೆ ಒಳ್ಳೆ ವಸತಿ ಗೃಹಗಳನ್ನ ಕಟ್ಕೊಡ್ಬೇಕು ಅನ್ನೋ ತರಾನೇ ಇದು ಹೇಗಿರುತ್ತೆ ವಾಮಾಚಾರ, ನಿಜವಾಗ್ಲೂ ಇದು ವರ್ಕ್ ಆಗತ್ತಾ, ಯಾರ್ದೋ ಪ್ರಣಾಳಿಕೆನ ನಾವು ಡಿಸ್ಟರ್ಬ್ ಮಾಡಬಹುದಾ ಅಂತ ಟೆಸ್ಟ್ ಮಾಡಕ್ಕೆ ಕೆಲವರು ಅದನ್ನ ಕಲಿತಾರೆ. ಕ್ರಮೇಣ ಕಲಿತಾ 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 ಹೇಗೆ ನಾವು ನೆಗೆಟಿವ್ ಎನರ್ಜೀಸ್ ಅಲ್ಲಿ ಇದ್ರೆ ಅದು ನಮ್ಮನ್ನ ಆಕ್ರಮಣ ಮಾಡ್ಕೊಳ್ಳುತ್ತೋ ಆ ರೀತಿ ಕಲಿತಾ ಕಲಿತಾ ಅವ್ರಿಗೆ ಗೊತ್ತಿಲ್ಲದೆ ಇರೋ ತರ ಆ ಒಂದು ವಿದ್ಯೆಯನ್ನ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಯಾರು ವಶೀಕರಣ ಮಾಡ್ತಾರೆ ಅಂತಾರಲ್ವಾ, ಅವ್ರು ಹೇಗ್ ಕಲಿತಾರೆ ಅಂದ್ರೆ ಈ ಹಾದಿಲಿ ಹೋಗಿ ಅವ್ರಿಗೆ ಗೊತ್ತಿಲ್ದಿರ ಅವ್ರು ಕಲಿತಾರೆ. ಈಗ ನಾವು ಹೇಗೆ ಡ್ರಿಂಕ್ಸ್ ನ ತಗೋತೀವಿ, ಆ ಹೇಗಿರುತ್ತೋ ಟೇಸ್ಟು ಅಂತ ತಗೋತಾರೆ. ಹೋಗ್ತಾ ಹೋಗ್ತಾ ಹೇಗೆ ಚಟವಾಗಿ ಮಾರ್ಪಾಡಾಗತ್ತೆ ಹಾಗೆ. ಮತ್ತೆ ಈಗ ಸರಿ ಅವರು ಮಾಡಿಸ್ತಾರೆ ಓಕೆ, ಆದ್ರೆ ಇದ್ ನಿಜವಾಗ್ಲೂ ನಮಗ್ ತಟ್ಟುತ್ತಾ? ನಮಗ್ ಮಾಡ್ತಾ ಇರೋವಾಗ ನಾನು ಮೊದ್ಲಿಂದ ಭಗವಂತನ ನಂಬಿದೀನಲ್ವಾ, ಮತ್ ನಾನ್ ನಂಬಿರುವಂತಹ ಭಗವಂತ ನನ್ ಕೈ ಬಿಡಲ್ವಾ ಅಂದ್ರೆ ಫಸ್ಟ್ ಥಿಂಗು ಯಾರಾದ್ರೂ ವಶೀಕರಣ ಮಾಡಿದರೆ, ಮಾಟ ಮಂತ್ರ ಮಾಡಿದರೆ ಅಂದ್ರೆ ಎಲ್ಲರಿಗೂ ತಟ್ಟೋದಿಲ್ಲ. ಯಾರಿಗೆ ತಟ್ಟುತ್ತೆ ಅಂದ್ರೆ ಯಾರಿಗೆ ಅದಕ್ ಸಂಬಂಧ ಪಟ್ಟಂತಹ ಕರ್ಮಗಳಿರುತ್ತೋ ಅವ್ರಿಗ್ ಮಾತ್ರನೇ ವಶೀಕರಣ ಆಗುತ್ತೆ. ಹೇಗೆ ಅಂದ್ರೆ ಈಗ ಈ ಜನ್ಮದಲ್ಲಿ ನಾನು ಎಷ್ಟೋ ಜನ್ಮಗಳಲ್ಲಿ ಬೇರೆಯವ್ರಿಗೆ ಇದೇ ತರನೇ Black Magic ಮಾಡ್ಸಿರ್ತೀನಿ, ಮಾಟ ಮಂತ್ರ ಮಾಡಿರ್ತೀನಿ, ಈ ಜನ್ಮದಲ್ಲಿ ಆ ಕರ್ಮಗಳನ್ನೆಲ್ಲ ತಗೊಂಬಂದಿರ್ತೀನಿ. ಸರಿ ಆಯ್ತು, ಈ ಲೈಫ್ ಟೈಮ್ಗೆ ನಾನು ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಏನಕ್ ಬರ್ತೀವಿ ಭೂಮಿ ಮೇಲೆ? ಆ ಶಿಕ್ಷಣವನ್ನ ಕಲಿಯೋದಕ್ ಬರ್ತೀವಿ. ಸರಿ ಆಯ್ತು, ಇದನ್ನ ಕೊಡಿ, ನಾನು ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು ಬರ್ತೀನಿ ಅಂತ ಬಂದಿರ್ತೀನಿ. ಬಂದಾಗ ಹೇಗ್ ಬರ್ಬೇಕು? ಯಾವ್ದು ನಾವು ರೋಡ್ ಸೈಡ್ ಅಲ್ಲಿ ಕಾಂಜಿ ಪಿಂಜಿ ಆಗಿದ್ರೆ ಯಾರು ಬಂದ್ ನಮಗ್ ಮಾಡ್ಸಲ್ಲ. ಸ್ಟ್ಯಾಂಡರ್ಡ್ ಆಗಿರ್ತೀವಿ, ಇನ್ನೊಬ್ರ ಕಣ್ಣು ಕುಕ್ಕೋ ತರ ಇರ್ತೀವಿ, ಶತ್ರುಗಳ ಮಧ್ಯೆ ಇರ್ತೀವಿ. ಅವಾಗ ನಮ್ಗದನ್ನ ಮಾಡಿಸ್ತಾರೆ. ಮಾಡಿಸ್ದಾಗ ಭಗವಂತ ಅಲೋ ಮಾಡ್ತಾನೆ. ಯಾಕೆ ಅಂದ್ರೆ ಅದನ್ನೇ ಅಲ್ವಾ ನಾವು ಕಲಿಯಕ್ ಬಂದಿರ್ತೀವಿ ಲೈಫ್ ಟೈಮ್ ಅಲ್ಲಿ. ನೋಡಿ, ಕೆಲವ್ರು ಹೇಳ್ತಾ ಇರ್ತಾರೆ, ನನಗ್ ದೃಷ್ಟಿ ಆಗೋಯ್ತು, ನಮ್ಮನ್ ನೋಡಿದ್ರೆ ಯಾರಿಗೂ ಆಗಲ್ಲ, ಅವಾಗ ಅವಾಗ ಹೋಗಿ ಮಾಡಿಸ್ಕೊಂಡ್ ಬರ್ತಾರೆ, ನಾವ್ ಹೋಗಿ ತಗಸ್ಕೊಂಡ್ ಬರ್ತೀವಿ ಅಂತ ಹೇಳ್ತಾ ಇರ್ತಾರಲ್ಲ. ಆಕ್ಚುಲಿ ಧರ್ಮ ದೇವತೆಯ ಇಚ್ಛೆ ಇಲ್ದಿರಾ ಯಾರ ಪ್ರಣಾಳಿಕೆಗಳನ್ನು ಡಿಸ್ಟರ್ಬ್ ಮಾಡಕ್ಕಾಗಲ್ಲ. ಯಾಕೆ ಅಂದ್ರೆ Black Magic ಅನ್ನೋದು ತುಂಬಾ ದೊಡ್ಡ ಆಗಾಮಿಕ ಕರ್ಮ. ಒಬ್ಬ ಮನುಷ್ಯ ಒಂದು ಪ್ರಣಾಳಿಕೆಯ ಮೇಲೆ ಭೂಮಿಗೆ ಬಂದಾಗ ಆ ಪ್ರಣಾಳಿಕೆಯನ್ನ ಯಾರು ಟಚ್ ಮಾಡಕ್ಕಾಗಲ್ಲ. ಆದ್ರೆ ಡಿಸ್ಟರ್ಬ್ ಮಾಡ್ಬೋದು. ಎಲ್ಲಿವರೆಗೂ ಅಂದ್ರೆ ಸ್ವಲ್ಪ ಅವಧಿಯವರೆಗೂ. ಕೆಲವರಿಗೆ ಮೂರ್ ತಿಂಗಳು, ಕೆಲವರಿಗೆ ಆರ್ ತಿಂಗಳು, ಕೆಲವರಿಗೆ ಮಾನಸಿಕವಾಗಿ ಸೇಮ್ ಅದ್ರ ಎಫೆಕ್ಟ್ ಹೇಗಿರುತ್ತೆ ಅಂದ್ರೆ ಹೆಲ್ತ್ ಮೇಲಿರುತ್ತೆ, ದುಡ್ಡಿನ ವಿಷಯದಲ್ಲಿರುತ್ತೆ, ಸಂಬಂಧಗಳಲ್ಲಿರುತ್ತೆ, ಆಕ್ಸಿಡೆಂಟ್ಸ್ ಆಗುತ್ತೆ. ಈ ತರ ಸುತ್ತು ನಮ್ಮ ಪರಿಸರದಲ್ಲಿ ನಾವು ನೋವು ತಿನ್ನೋ ಅಂತಹದ್ದು ಏನ್ ಮಾಡಬಹುದು ಅವೆಲ್ಲವೂ ಆಗುತ್ತೆ. ಮತ್ತೆ ಇದು ಕಂಪ್ಲೀಟ್ ಆಗಿ ಆ ಪ್ರತಿಯೊಬ್ಬರ ಫ್ರೀ will ಮೇಲೆ ಇದು ನಡೆಯುತ್ತಾ ಅಂದ್ರೆ ಹೌದು. ಈಗ ನಾನು ಅನುಭವಿಸ್ಬೇಕು ಅಂತ ಬಂದಿರ್ತೀನಿ, ಅನುಭವಿಸ್ಲೇಬೇಕು ಅಂತ ಏನಿಲ್ಲ. ಒಂದ್ಸತಿಗೆ ಯಾರೋ ನನಗ್ ಮಾಡ್ಸಿದಾರೆ ಅಂದಾಗ ಅಲರ್ಟ್ ಆಗ್ತೀವಲ್ವಾ. ನೆಕ್ಸ್ಟ್ ಅದನ್ನ ಮಾಡಿಸ್ತಾ ಇದ್ರೆ ನಾವ್ ಇದನ್ನ ಕರ್ಮ ಅಂತ ತಗೊಂಡು ಪದೇ ಪದೇ ಅನುಭವಿಸ್ಬೇಕಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಇದಕ್ಕೆ ಕಂಪ್ಲೀಟ್ ಆಗಿ ಒಂದು ಬ್ರಹ್ಮಾಸ್ತ್ರ ಅಂದ್ರೆ ಏನು ಅಂದ್ರೆ ನಮ್ಮ ಮನೋಧೈರ್ಯ. ಯಾವಾಗ ನಾವು ಕಂಪ್ಲೀಟ್ ಆಗಿ ಮನೋಧೈರ್ಯದಲ್ಲಿ ಇರ್ತೀವೋ, ಪಾಸಿಟಿವಿಟಿಲಿ ಇರ್ತೀವೋ, ಭಗವಂತನ ಮೇಲೆ ನಂಬಿಕೆಯಿಂದ ಇರ್ತೀವೋ, ಯಾರು ಏನೇ ಮಾಡ್ಸಿದ್ರು ನಮಗೆ ತಟ್ಟೋದಿಲ್ಲ. ಹೇಳ್ತಾರಲ್ವಾ, ದೊಡ್ಡ ಬೆಟ್ಟದಲ್ಲಿ ಹೋಗುವಂತಹದ್ದು ಉಗ್ರಷ್ಟ್ರಲ್ಲಿ ಹೋಯ್ತು ಅಂತ ಹೇಳ್ತಾರಲ್ವಾ, ಆ ರೀತಿ ಆಗುತ್ತೆ. ನಮ್ಮ ಮನೋಧೈರ್ಯ ಎಷ್ಟು ಸ್ಟ್ರಾಂಗ್ ಆಗಿರ್ಬೇಕು ಅಂದ್ರೆ, ನಂದೇ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ.
ಆ ನಾವು ಚಿಕ್ಕವ್ರು ಇರೋವಾಗ ನಮ್ ಫ್ಯಾಮಿಲಿ ಇಶ್ಯೂಸ್ ಬಂದಾಗ ಎಲ್ಲಾರು ಹೇಳೋರು, ನಿಮ್ಮ ಫ್ಯಾಮಿಲಿ ಇಷ್ಟೊಂದು ಇಶ್ಯೂಸ್ ಇದೆ, ಮೇ ಬಿ ಯಾರಾದ್ರೂ ನಿಮಗ್ ಮಾಡ್ಸಿರ್ಬಹುದು ಅಂತ ಹೇಳಿದ್ರೆ, ನಾನ್ ನಮ್ ತಾಯಿ ಕೇಳಿದೆ, ಹೌದಾ ಅಂದ್ರೆ ನಮ್ ತಾಯಿ ಒಂದ್ ಮಾತು ಹೇಳಿದ್ರು, ಯಾರ ಮನೆಯಲ್ಲಿ ಬೆಳಗ್ಗೆ ಸಂಜೆ ದೀಪ ಹಚ್ತಾರೋ ಅವ್ರಿಗೆ ಯಾರೇ ಮಾಡ್ಸಿದ್ರು ತಟ್ಟಲ್ಲ ಅಂತ ಹೇಳಿದ್ರು. ಆ ಸ್ಟ್ರಾಂಗ್ನೆಸ್, ಮನೋಧೈರ್ಯ ನಂಗೆ ಎಲ್ಲಿವರೆಗೂ ಕೂತ್ಕೊಳ್ತು ಅಂದ್ರೆ, ನಾನು ಇದ್ರ ಬಗ್ಗೆ ರಿಸರ್ಚ್ ಮಾಡುವಾಗ, ಅಂದ್ರೆ ನಿಜವಾಗ್ಲೂ Black Magic ಅನ್ನೋದು ಇದೆಯಾ ಅಂತ ರಿಸರ್ಚ್ ಮಾಡುವಾಗ ನನ್ನ ಮೈಂಡ್, ನನ್ನ ಮನಸ್ಸು ನನಗೆ ಸಾಥ್ ಕೊಟ್ಟಿಲ್ಲ. ಯಾಕೆಂದ್ರೆ ಆ ಫೀಲಿಂಗ್ಸ್ ನನಗೆ ಅಷ್ಟು ಸ್ಟ್ರಾಂಗ್ ಆಗಿ ಕೂತಿತ್ತು. ಎಲ್ಲಿವರೆಗೂ ಅಂದ್ರೆ ಕ್ರಮೇಣ ಒಂದು ಸತಿ ನನ್ನ ಮೇಲೇನೆ Black Magic ಆಗಿತ್ತು. ಸೊ ಅಲ್ಲಿವರೆಗೂ ನಾನ್ ನಂಬ್ಲಿಲ್ಲ, ಹೌದು ಈ ತರ ಎಲ್ಲ ಇರುತ್ತೆ, ನಾವ್ ಇದನ್ನ ಫೇಸ್ ಮಾಡ್ಬೇಕು, ನಮಗ್ ನಾವು ಪ್ರೊಟೆಕ್ಷನ್ ಹಾಕೋಬೇಕು ಅಂತ. ಮತ್ತೆ ಸ್ಪಿರಿಚುವಲ್ ಅಲ್ಲಿ ಇರೋರ್ಗು ಕೂಡ Black Magic ಆಗುತ್ತಾ ಅಂದ್ರೆ ಖಂಡಿತವಾಗ್ಲೂ ಸ್ಪಿರಿಚುಯಾಲಿಟಿ ಇರೋರ್ಗು Black Magic ಆಗೇ ಆಗುತ್ತೆ. ಇನ್ನು ಬೇಗ ತಟ್ಟುತ್ತೆ ಅವ್ರಿಗೆ, ಬೇಗ ಗೊತ್ತಾಗುತ್ತೆ, ಬೇಗ ಕ್ಲಿಯರು ಮಾಡ್ಕೋತಾರೆ. ಯಾಕೆ ಅಂದ್ರೆ ಆ ಭಗವಂತನ ಸಾನ್ನಿಧ್ಯದಲ್ಲಿ ಆ ನಂಬಿಕೆಯಿಂದ ಅವರು ತುಂಬಾ ಹತ್ರದಲ್ಲಿ ಇರ್ತಾರೆ. ನಾನು ಪ್ರತ್ಯಂಗಿರ ಮಾತಾ ಅನುಗ್ರಹದಿಂದ ಆ ಪ್ರಾಬ್ಲಮ್ ಇಂದ ಹೊರಗಡೆ ಬಂದೆ. ಹೊರಗಡೆ ಬಂದ ಮೇಲೆ ನಂಗ್ ಕೇಳ್ಕೊಂಡೆ, ಮಾತಾ ಆಕ್ಚುಲಿ ನಾವು ಸ್ಪಿರಿಚುಯಾಲಿಟಿಲೇ ಇದೀವಲ್ವಾ, ನಿನ್ನ ಸಾನ್ನಿಧ್ಯದಲ್ಲೇ ಇರ್ತೀವಿ, ಸದಾ ಧ್ಯಾನ ಮಾರ್ಗದಲ್ಲಿ ಇರ್ತೀವಿ ಅಂದಾಗ ನಮಗೂ ಕೂಡ ತಟ್ಟುತ್ತಾ ಅಂದಾಗ ಅವ್ರು ಹೇಳಿದ್ದು ಹೌದು. ಯಾಕೆ ಅಂದ್ರೆ ಕೆಲವೊಂದು ಕರ್ಮಗಳು ಪಾಸ್ಟ್ ಲೈಫ್ ಅಲ್ಲಿ ನಾವು ಮಾಡಿರ್ತೀವಲ್ವಾ, ಅದನ್ನ ನಾವು ಅನುಭವಿಸ್ಬೇಕಲ್ವಾ, ಅದಕ್ಕೆ ಅದನ್ನ ಶಿಕ್ಷಣವಾಗಿ ತಗೊಳ್ಳೋದಕ್ಕೆ ಖಂಡಿತವಾಗ್ಲೂ ಅದ್ ತಟ್ಟುತ್ತೆ. ಈ ದಿನ ನಾನು ಅದನ್ನ ಫೇಸ್ ಮಾಡಿಲ್ಲ ಅಂದಿದ್ರೆ ನಿಮ್ಮೆಲ್ಲರಿಗೂ ನಾನು ಈ ವಿಡಿಯೋನ ಮಾಡ್ತಾ ಇರ್ಲಿಲ್ಲ. ಮತ್ತೆ ಇದಕ್ಕಿರುವಂತಹ ಮೇನ್ ಅಸ್ತ್ರ ಏನು ಅಂದ್ರೆ, ಒಂದು ನಂಬಿಕೆ, ಭಗವಂತನ ನಂಬಿಕೆ. ಹೌದು, ನಮಗ್ ಮಾಡ್ಸಿದಾರೆ ಅಂದಿದ ತಕ್ಷಣ ಭಗವಂತ ಇದ್ದಾನೆ, ನಮ್ಮನ್ನ ಕಾಪಾಡ್ತಾನೆ ಅನ್ನುವಂತಹ ನಂಬಿಕೆ. ಆ ನೆಕ್ಸ್ಟ್ ಬಂದು ಮನೋಧೈರ್ಯ, ಏನೇ ಬಂದ್ರು ನಾನು ಸ್ಟ್ರಾಂಗ್ ಆಗಿ ಫೇಸ್ ಮಾಡ್ತೀನಿ ಅನ್ನುವಂತಹ ಧೈರ್ಯ. ಮತ್ತೆ ಇದಕ್ಕೆ ಯಾವ ರೀತಿ ಮಾಡ್ಬೇಕು ಅಂದ್ರೆ, ಫಸ್ಟ್ ಥಿಂಗು ಇದು ನಿಮ್ಗೆ ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ಬಹುದು. ನಮಗೆ ಯಾರೋ ಏನೋ ಮಾಡ್ಸಿದಾರೆ ಅಂದಿದ ತಕ್ಷಣ ಏನ್ ಮಾಡ್ತೀವಿ ಅಂದ್ರೆ ಫಸ್ಟ್ ಭಯ ಪಡ್ತೀವಿ. ಸೊ ಮಾಡ್ಸಿರೋದು ಐವತ್ತು ಪರ್ಸೆಂಟ್ ಇದ್ರೆ ನಾವು ಭಯ ಪಡೋದು ಐವತ್ ಪರ್ಸೆಂಟ್. ಸೊ ಫಸ್ಟ್ ಭಯವನ್ನ ತೆಗೆದು ಸೈಡಿಗಿಡಿ, ಕಂಪ್ಲೀಟ್ ಆಗಿ ಸರೆಂಡರ್ ಆಗಿ. ನಾನಾದ್ರೆ ಪ್ರತ್ಯಂಗಿರ ಮಾತೆಗೆ ಸರೆಂಡರ್ ಆಗ್ತೀನಿ, ನೀವು ನಿಮಗೆ ಯಾವ ದೇವ್ರ ಇಷ್ಟನೋ, ಲಕ್ಷ್ಮೀ ನರಸಿಂಹ ಇರಬಹುದು, ಮಹಾಕಾಳಿ, ವಾರಾಹಿ, ಪ್ರತ್ಯಂಗಿರ, ಕಾಮಾಖ್ಯ, ಈ ತರ ಉಗ್ರ ಸ್ವರೂಪದ ದೇವತೆಗಳು. ಯಾಕೆ ಉಗ್ರ ಸ್ವರೂಪದ ದೇವತೆಗಳನ್ನೇ ನಾವು ಆರಾಧನೆ ಮಾಡ್ಬೇಕು ಅಂದ್ರೆ, ಅಮ್ಮ ಸಾಫ್ಟ್ ಆಗಿ ಮದ್ವೆಗೆ ಹೋಗುವಾಗ ರೇಷ್ಮೆ ಸೀರೆ ಉಟ್ಕೊಂಡಾಗ ಹೋಗಿ ಹೇಳೋದಕ್ಕಿಂತ, ಅಮ್ಮ ಒಂದು ಕೋಪದಲ್ಲಿ ಇರುವಾಗ ಏನೇ ಬಂದ್ರು ಫೇಸ್ ಮಾಡ್ತೀನಿ, ಯಾರದು ನನ್ ಮಕ್ಕಳಿಗೆ ಜೋರ್ ಮಾಡ್ತಾ ಇರೋದು ಅನ್ನೋವಾಗ, ಆ ರೀ ಆ ಸ್ಥಿತಿಲಿ ಇರೋವಾಗ ನಾವು ಅವಳಿಗೆ ಹೇಳಿದ್ರೆ ಕ್ಲಿಯರ್ ಆಗಿ ಇನ್ನು ಬೇಗ ನಮ್ಗೆ ಕ್ಲಿಯರ್ ಆಗುತ್ತೆ. ಈಗ ವರಗಳು ಬೇಕು ಅಂದ್ರೆ ಮಹಾಲಕ್ಷ್ಮಿ ಹತ್ರ ಹೋಗಿ ಅಂತಾರೆ, ಯಾಕೆಂದ್ರೆ ಸೌಮ್ಯ ಸ್ವರೂಪಿ. ಅದೇ ತರ ಈ ತರ ಪ್ರಾಬ್ಲಮ್ಸ್ ಆದಾಗ ಕಾಳಿ ಹತ್ರ ಹೋಗಿ ಅಂತಾರೆ, ಯಾಕೆ ಅಂದ್ರೆ ಅಮ್ಮ ಆವಾಗ ಆ ಸ್ಟೇಜ್ ಅಲ್ಲಿ ಇರ್ತಾಳೆ, ಅಂದ್ರೆ ಆ ಒಂದು ಗುಣದಲ್ಲಿ ಆ ಒಂದು ಸ್ಥಿತಿಲಿ ಇರ್ತಾಳೆ, ಅಂದ್ರೆ ದುಷ್ಟರನ್ನ ಸಂಹಾರ ಮಾಡುವಂತಹ ಸ್ಥಿತಿಲಿ ಇರ್ತಾಳೆ. ಅವಾಗ ನಾವು ಆ ದೇವರುಗಳನ್ನ ಆರಾಧನೆ ಮಾಡ್ಬೇಕು ಅಂತ ಹೇಳ್ತೀವಿ. ಫಸ್ಟ್ ನೀವು ಮಾಡ್ಬೇಕಾಗಿರೋ ಕೆಲಸ ಏನು ಅಂದ್ರೆ, ನಿಮಗೆ ಯಾವ ದೇವ್ರು ಇಷ್ಟನೋ ಅಂದ್ರೆ ಈ ಸ್ವರೂಪದಲ್ಲಿರುವಂತಹ ದೇವರುಗಳ ಮುಂದೆ ಕೂತ್ಕೊಂಡು ಫಸ್ಟ್ ಥಿಂಗು ನೀವು ಕೇಳ್ಕೋಬೇಕಾಗಿರೋದು, ಯಾರು ಮಾಡ್ಸಿದಾರೆ ಅಂತ ಯಾರು ಓಪನ್ ಆಗಿ ಬಂದು ನಾವು ನಿಮಗ್ ಮಾಡ್ಸಿದೀವಿ ಅಂತ ಹೇಳಲ್ಲ. ಸೊ ಯಾರೋ ಒಬ್ರು ಊಹೆ ಇರುತ್ತೆ, ಅಂದಾಜಿರತ್ತಲ್ವಾ, ಅವ್ರನ್ನ ಧ್ಯಾನದಲ್ಲಿ ಇನ್ವೈಟ್ ಮಾಡ್ಕೊಳ್ಳಿ. ಇನ್ವೈಟ್ ಮಾಡಿ ಪ್ರತ್ಯಂಗಿರ ಮಾತೆಗೆ ಕನೆಕ್ಟ್ ಆಗಿ ಕನೆಕ್ಟ್ ಆಗಿ ನೀವು ಕೇಳ್ಕೋಬೇಕಾಗಿರೋದು ಇಷ್ಟೇ. ನೋಡಿ, ಈ ಜನ್ಮದಲ್ಲಿ ನನ್ನ ಮೇಲ್ ನಿಮಗೆ ಎಷ್ಟು ಕೋಪ ಇದೆಯೋ ಗೊತ್ತಿಲ್ಲ, ಆಗಾಮಿಕ ಕರ್ಮ ಆಗುತ್ತೆ ಅಂತ ಗೊತ್ತು. ನಾವ್ ಯಾರಿಗಾದ್ರೂ ಮಾಡ್ಸಿದೀವಿ ಅಂದ್ರೆ ಸದಾ ಏನದು ಅವ್ರಿಗೆ ಆಗಲ್ಲ, ರಿಟರ್ನ್ ನಮ್ಗೆ ಹೊಡೆಯುತ್ತೆ. ಒಂದು ಸರ್ಟನ್ ಟೈಮ್ ಆದ್ಮೇಲೆ ಆ ಏನು ನಾವ್ ಮಾಡ್ಸಿರ್ತೀವಲ್ಲ ಅದ್ರ ಕರ್ಮವನ್ನ ನಾವೇ ಈ ಜನ್ಮದಲ್ಲಿ ಅನುಭವಿಸ್ಬೇಕಾಗತ್ತೆ ಅಥವಾ ನೆಕ್ಸ್ಟ್ ಜನ್ಮಗಳಲ್ಲಾದ್ರೂ ಅನುಭವಿಸ್ಬೇಕಾಗತ್ತೆ. ಇಷ್ಟೆಲ್ಲಾ ನಿಮಗ್ ನಾಲೆಜ್ ಇದ್ರೂ ಕೂಡ ನಿಮ್ ಜೀವನದಲ್ಲಿ ಇದ್ ನಿಮಗ್ ರಿಟರ್ನ್ ಹೊಡೆಯುತ್ತೆ ಅಂತ ಗೊತ್ತು, ಮಾಡಿರೋದು ಮಹಾಪಾಪ ಅಂತಾನೂ ಗೊತ್ತು, ಆದ್ರೂ ನನ್ನ ಮೇಲ್ ನಿಮ್ಗಿಷ್ಟು ಕೋಪ ಇದೆ, ಇಷ್ಟು ದ್ವೇಷ ಇದೆ ಅಂದ್ರೆ ಯಾವ್ದೋ ಲೈಫ್ ಟೈಮ್ ಅಲ್ಲಿ ಯಾವ್ದೋ ಜನ್ಮಗಳಲ್ಲಿ ನಾನು ನಿಮಗ್ ಮಾಡ್ಸಿರ್ತೀನಲ್ಲ, ದಯವಿಟ್ಟು ನನ್ನನ್ನ ಕ್ಷಮಿಸಿ. ಇದ್ ನಿಮ್ ಮನಸ್ಸಿಗೆ ಒಪ್ಲಿ ಒಪ್ಪದೇ ಇರ್ಲಿ ಸ್ನೇಹಿತರೆ, ಇದನ್ನ ನೀವು ಕೇಳ್ಕೊಳ್ಳೇಬೇಕು. ಅವರ ಪಾದಗಳಿಗೆ ಬಿದ್ದು ಕೇಳ್ಕೊಳ್ಳಿ, ದಯವಿಟ್ಟು ನನ್ನನ್ನ ಕ್ಷಮಿಸಿ, ಇನ್ ಯಾವತ್ತು ನಾನು ಯಾರಿಗೂ Black Magic ಮಾಡಲ್ಲ. ಈ ಜನ್ಮದಲ್ಲಿ ನೀವು ಮಾಡದೇ ಇರಬಹುದು, ಆದ್ರೆ ಪಾಸ್ಟ್ ಲೈಫ್ ಅಲ್ಲಿ ನೀವು ಖಂಡಿತವಾಗ್ಲೂ ಮಾಡಿರ್ತೀರಾ. ಆ ಕರ್ಮ ಇದ್ರೇನೆ ಈ ಲೈಫ್ ಟೈಮ್ ಅಲ್ಲಿ ನಿಮಗ್ ತಟ್ಟೋದು, ಇಲ್ಲ ಅಂದ್ರೆ ಖಂಡಿತವಾಗ್ಲೂ ತಟ್ಟೋದೇ ಇಲ್ಲ. ಕೆಲವರಿಗೆ ಕರ್ಮ ಇದ್ರೂ ಕೂಡನು ಈ ಜನ್ಮದಲ್ಲಿ ನಾನ್ Black Magic ದಾಕೊಂಡ್ ಬರಲ್ಲ ಅಂದ್ರೆ ಅವ್ರಿಗೆ ಕರ್ಮ ಇದ್ರೂ ತಟ್ಟಲ್ಲ. ಯಾಕೆಂದ್ರೆ ಅದರ ಶಿಕ್ಷಣವನ್ನ ಅವರು ಈ ಲೈಫ್ ಟೈಮಿಗೆ ತಗೊಬಂದಿರಲ್ಲ. ಫಸ್ಟ್ ಕೂತ್ಕೊಂಡು ಆ ದೇವಿಗಳ ಹತ್ರ ಆ ಕಾನ್ಶಿಯಸ್ ಕನೆಕ್ಟ್ ಆಗಿ ಯಾರು ಮಾಡ್ಸಿದಾರೆ ಅಂತ ನಿಮಗ್ ಅನ್ಸುತ್ತೋ ಅವರಿಗೆ ಕ್ಷಮೆ ಕೇಳ್ಕೊಳ್ಳಿ, ದಯವಿಟ್ಟು ನನ್ನನ್ನ ಕ್ಷಮಿಸಿ ಅಂತ ಕೇಳ್ಕೊಂಡಿದ್ದಾದ್ಮೇಲೆ ಯಾವ ಭಗವಂತನ ನೀವು ಆರಾಧಿಸ್ತಾ ಇದ್ದೀರೋ ಅವ್ರಿಗೆ ಪ್ರೊಟೆಕ್ಷನ್ ಕೇಳಿ. ನಿಮ್ಮ ಪಾದಗಳಿಗೆ ನಾನು ಸಂಪೂರ್ಣವಾಗಿ ಶರಣಾಗಿದ್ದೀನಿ, ನನಗೆ ಕಂಪ್ಲೀಟ್ ಪ್ರೊಟೆಕ್ಷನ್ ಕೊಡಿ, ಈ ರೀತಿ ಆಗದೆ ಇರೋ ತರ ಪ್ರೊಟೆಕ್ಷನ್ ಕೊಡಿ ಅಂತ ಕೇಳ್ಕೊಳ್ಳಿ. ಇದು ಧ್ಯಾನ ಮಾರ್ಗದಲ್ಲಿ ಇರೋರಾದ್ರೆ ಫಾರ್ಟಿ ಒನ್ ಡೇಸು ಇದನ್ನ ಕಂಪಲ್ಸರಿ ಈ ಪ್ರೋಸೆಸ್ ಮಾಡ್ಲೇಬೇಕಾಗತ್ತೆ. ಇಲ್ಲಿ ಅರ್ಧ ನಮಗೆ ನಮ್ಮನ್ನ ನಮಗೆ ಕಂಪ್ಲೀಟ್ ಆಗಿ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸಿಗೆ ಕರ್ಕೊಂಡು ಹೋಗೋದು, ಮತ್ತೆ ಅವ್ರು ಮಾಡ್ಸಿರೋದಕ್ಕಿಂತ ಹೆಚ್ಚು ಕೆಲಸ ಮಾಡೋದು, ಅವ್ರು ಮಾಡ್ಸಿರೋದನ್ನ ಆಸ್ it is ನಾವ್ ಹಾಗೆ ರಿಸೀವ್ ಮಾಡ್ಕೊಂಡು ನಮಗೆ ವರ್ಕ್ ಆಗೋದೇನು ಅಂದ್ರೆ ಭಯ. ಒಂದೇ ಒಂದು ಭಯ ನಿಮ್ಮನ್ನ ಎಲ್ಲಿವರೆಗೂ ಕರ್ಕೊಂಡು ಹೋಗುತ್ತೆ ಅಂದ್ರೆ, ಅವರು ಒಂದ್ ಅರ್ಧ ಪರ್ಸೆಂಟ್ ಮಾಡ್ಸಿರ್ತಾರೆ ಅನ್ಕೊಳ್ಳಿ, ಎಲ್ಲೋ ಹೋಗಿ ಆಕ್ಸಿಡೆಂಟ್ ಆಗಿ ಅಂತ ಮಾಡ್ಸಿರ್ತಾರೆ ಅನ್ಕೊಳ್ಳಿ. ನೀವು ಆಕ್ಸಿಡೆಂಟ್ ಆಗಿ I C ಯುಗ್ ಹೋಗಿ ಇನ್ನೇನ್ ಪ್ರಾಣ ಹೋಗುತ್ತೆ ಅನ್ನೋವರೆಗೂ ತಗೊಳ್ತೀರಾ. ಯಾಕೆ ಅಂದ್ರೆ ನಿಮ್ಮೊಳಗಡೆ ಇರುವಂತಹ ಭಯ. ನೋಡಿ, ದೈವವನ್ನ ಮೀರಿರೋದು ಯಾವುದು ಇಲ್ಲ. ಸೊ ಆ ದೈವವನ್ನ ನಂಬಿ ನಾವ್ ಇದ್ರಿಂದ ತುಂಬಾ ಆರಾಮಾಗಿ ಬರಬಹುದು. ಮತ್ತೆ ಇನ್ನೊಂದು, ಹೇಳ್ಕೊಳ್ಳೋದನ್ನ ಬಿಡಿ. ನಿಮಗ್ ಗೊತ್ತಾ ಯಾವ ತರ ಮಾಡ್ಸಿದಾರೆ ಗೊತ್ತಾ ನಮ್ಗೆ, ಎಂತ ಕಚ್ಚಡ ಜನ ಅಂತ ಆಲ್ರೆಡಿ ಅವ್ರು ನೆಗೆಟಿವಿಟಿನ ಮಾಡ್ಸಿರ್ತಾರೆ. ನಿಮ್ ಬಾಯಲ್ಲಿ ಹೇಳಿ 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 ಇನ್ನಷ್ಟು ನೆಗೆಟಿವಿಟಿನ ನೀವೇ ಸ್ಪ್ರೆಡ್ ಮಾಡ್ಕೋತೀರಾ. ದಯವಿಟ್ಟು ಆ ಕೆಲ್ಸವನ್ನ ಮಾಡ್ಬೇಡಿ. ನಿಜವಾಗ್ಲೂ ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ನಿಮ್ಮ ಲೈಫಲ್ಲಿ ಏನಾದ್ರು ನಿಮ್ಗೆ ಆ ತರ ಭಯ ಇದೆ, ನನಗೆ ಯಾರೋ ಮಾಡ್ಸಿದಾರೆ ಅಥವಾ ಇಂಥವ್ರು ಪದೇ ಪದೇ ನನಗ್ ಮಾಡ್ಸ ಮಾಡಿಸ್ತಾ ಇರ್ತಾರೆ, ನನಗ್ ಸಾಕ್ಷಿ ಸಮೇತ ಗೊತ್ತು ಅಂದ್ರು ಅವ್ರನ್ ಸೈಡಲ್ಲಿ ಬಿಡಿ, ಅವ್ರನ್ನೇನು ಟಚ್ ಮಾಡಕ್ ಹೋಗ್ಬೇಡಿ. ಭಗವಂತನ ಪಾದಗಳನ್ನ ಹಿಡೀರಿ. ನಾನಾದ್ರೆ ಪ್ರತ್ಯಂಗಿರ ಮಾತಾ ಅನುಗ್ರಹದಿಂದ ಈ ದಿನ ನಾನ್ ಬದುಕಿದೀನಿ ಅಂತಾನೆ ಹೇಳ್ಬಹುದು. ಅವ್ರು ಕೂತು ಧ್ಯಾನ ಮಾಡ್ಕೊಂಡು ಅವ್ರಿಗೆ ಕನೆಕ್ಟ್ ಆಗಿ ಫಸ್ಟ್ ಕ್ಷಮೆ ಕೇಳ್ಕೊಳ್ಳಿ. ಯಾವ ಜನ್ಮದಲ್ಲಿ ಯಾರು ಇಷ್ಟು ನೋವು ತಿಂದಿದಾರೋ ಈ ದಿನ ನಾನು ಅಷ್ಟು ನೋವು ತಿಂತಾ ಇದ್ದೀನಿ ಅಂತ ಅವರಿಗೆ ಕ್ಷಮೆ ಕೇಳ್ಕೊಂಡು ನೆಕ್ಸ್ಟ್ ನಿಮಗ್ ನೀವು ಪ್ರೊಟೆಕ್ಷನ್ ಹಾಕೊಳ್ಳಿ. ಇದು ಆ Black Magic ಅಂದ್ರೆ ಇದೆಯಾ ಅಂದ್ರೆ ಖಂಡಿತವಾಗ್ಲೂ Black Magic ಇದೆ. ಮತ್ತೆ ಯಾವ ತರದವರು ಮಾಡಿಸ್ತಾರೆ ಅಂದ್ರೆ, ಈಗ ಎಷ್ಟೋ ಜನ ನಿಮ್ಮ ಪಾಸ್ಟ್ ಲೈಫ್ಗಳನ್ನ ಒಂದ್ಸತಿ ನೋಡ್ಕೊಂಡ್ರೆ ನೀವು ಎಷ್ಟೋ ಜನಕ್ಕೆ ವಶೀಕರಣ ಮಾಡ್ಸಿರ್ತೀರಾ, ಅಲ್ಲಿ ಆರಾಧ್ಯ ದೇವರು ಪ್ರತ್ಯಂಗಿರ ಮಾತಾ ಆಗಿರ್ತಾರೆ. ಈ ಲೈಫ್ ಟೈಮಿಗೆ ಬಂದಾಗ ಒಳ್ಳೆ ಮಾರ್ಗದಲ್ಲಿ ನಾವು ನಡಿಬೇಕು ಅಂದಾಗ ಇಲ್ಲೂ ಕೂಡ ಆಯ್ತು ಬನ್ನಿ ನಾನ್ ನಿಮ್ಗೆ ಹೆಲ್ಪ್ ಮಾಡ್ತೀನಿ, ನಾಲ್ಕಾರು ಜನಕ್ಕೆ ಹೇಳ್ಕೊಡು ಅಂತ ಒಳ್ಳೆ ಮಾರ್ಗಕ್ಕೆ ಬಂದಾಗ ಕೂಡ ಅಲ್ಲಿ ಏನ್ ವಾಮಾಚಾರಕ್ಕೆ ನಮಗ್ ಸಾಥ್ ಕೊಟ್ಟಂತಹ ಪ್ರತ್ಯಂಗಿರ ಮಾತಾ, ಇಲ್ಲೂ ಕೂಡ ನಾವು ಒಳ್ಳೆ ಕೆಲಸ ಮಾಡ್ತೀವಿ ಅಂದಾಗ ನಮಗ್ ಖಂಡಿತವಾಗ್ಲೂ ಅದೇ ಭಗವಂತನೇ ನಮ್ಗೆ ಸಾಥ್ ಕೊಡ್ತಾನೆ. ಸೊ ಹಾಗಾಗಿ ಯಾರೋ ನಮಗ್ ಮಾಡ್ಸಿದಾರೆ ಅಂದ್ರೆ ಅವ್ರ ಬಗ್ಗೆ ಕಂಪ್ಲೇಂಟ್ ಬೇಡ, ಜಡ್ಜ್ಮೆಂಟ್ ಬೇಡ. ಯಾಕೆಂದ್ರೆ ನಾವು ಎಷ್ಟೋ ಜನ್ಮಗಳಲ್ಲಿ ಮಾಡ್ಸಿರ್ತೀವಿ. ಈಗ ನಮಗೇನು ಅಂದ್ರೆ ಇದನ್ನ ಕಲ್ತು ನಾವ್ ಹೊರಗಡೆ ಬರ್ಬೇಕು. ಹೊರಗಡೆ ಬರ್ಬೇಕು ಅಂದ್ರೆ ಅವ್ರಿಗೆ ಕ್ಷಮೆ ಕೇಳ್ಕೊಳ್ಳಿ. ಅಂದ್ರೆ ಓಪನ್ ಆಗಿ ಬಾಯಲ್ಲಲ್ಲ, ಆ ಭಗವಂತನ ಹತ್ರ ಕ್ಷಮೆ ಕೇಳ್ಕೊಳ್ಳಿ. ನಿಮಗ್ ನೀವು ಕಂಪ್ಲೀಟ್ ಆಗಿ ಪ್ರೊಟೆಕ್ಷನ್ ಹಾಕೊಳ್ಳಿ. ಹೋಗಿ ತೆಗಸೋದಿರ್ಬಹುದು ಅಥವಾ ಬೇರೆ ಬೇರೆ ತರ ಮಾಡೋದಿರ್ಬಹುದು. ಖಂಡಿತವಾಗ್ಲೂ ವರ್ಕ್ ಆಗಲ್ವಾ ಅಂದ್ರೆ ವರ್ಕ್ ಆಗತ್ತೆ, ಆದ್ರೆ ನಿಮ್ ಒಳಗಡೆ ಭಯ ಇದ್ದೇ ಇರುತ್ತೆ. ಈಗ ನಾನ್ ಹೇಳಿದ ಮೆಥಡ್ ಹೇಗಿರುತ್ತೆ ಅಂದ್ರೆ ನಿಮ್ಮೊಳಗಡೆನೆ ಎನರ್ಜಿ ಇದು. ಅಂದ್ರೆ ಈಗ ನನಗ್ ಭಯ ಆಗ್ತಾ ಇದೆ ಅಂದ್ರೆ ನನ್ ಜೊತೆ ಭಗವಂತ ಇದ್ದಾನೆ, ನಾನ್ ಯಾಕ್ ಭಯ ಪಡ್ಬೇಕು ಅಂತ ನಿಮಗೆ ನೀವೊಂದು ಶಕ್ತಿಯಾಗಿ ಮಾರ್ಪಾಡಾದಾಗ ನಿಮ್ಮನ್ನ ಯಾರು ಟಚ್ ಮಾಡಕ್ಕಾಗಲ್ಲ. ಆ ಸ್ನೇಹಿತರೆ, ವಾಮಾಚಾರ ಅಥವಾ Black Magic ಅಂತ ಏನ್ ಕರಿತೀವಿ ಅದು ಖಂಡಿತವಾಗ್ಲೂ ಇದೆ. ಅದ್ ನಮ್ಮನ್ನ ಎಲ್ಲಿವರೆಗೂ ಎಫೆಕ್ಟ್ ಮಾಡುತ್ತೆ ಅಂದ್ರೆ ನೀವ್ ಎಲ್ಲಿವರೆಗೂ ಭಯ ಪಡ್ತೀರೋ ಅಲ್ಲಿವರೆಗೂ ಖಂಡಿತವಾಗ್ಲೂ ಅದ್ ಎಫೆಕ್ಟ್ ಮಾಡುತ್ತೆ. ಆದ್ರಿಂದ ಹೊರಗಡೆ ಬರೋದ್ ಈಸಿನಾ ಅಂದ್ರೆ ಪ್ರಮಾಣ ಕಮ್ಮಿ ಆಗತ್ತೆ, ಅನುಭವಿಸ್ಲೇಬೇಕಾಗತ್ತೆ. ಆ ನೀವು ಅನುಭವಿಸಿದಾರ ಮೇಡಮ್ ಅಂದ್ರೆ ಖಂಡಿತವಾಗ್ಲು ಅನುಭವಿಸಿದೀನಿ, ಬಟ್ ಪ್ರಮಾಣ ತುಂಬಾ ಕಡಿಮೆ. ಯಾಕೆ ಅಂದ್ರೆ ನನಗ್ ಏನಾಗಿದೆ ಅನ್ನೋದು ನನಗ್ ಗೊತ್ತಲ್ವಾ.
ನೆಕ್ಸ್ಟ್ ನಮಗ್ ನಾವು ನೆಕ್ಸ್ಟ್ ಯಾರೇ ಮಾಡ್ಸಿದ್ರು ಕೂಡ ಆಗದೆ ಇರೋ ತರ ಪ್ರೊಟೆಕ್ಷನ್ ಹಾಕೋಬಹುದಾ ಅಂದ್ರೆ ಒಂದು ಸರೆಂಡರ್ನೆಸ್. ನೀವೆಷ್ಟು ಶರಣಾಗತಿಲಿ ಇದ್ದು ಆ ಪ್ರೊಟೆಕ್ಷನ್ ಹಾಕೋತಿರೋ ಖಂಡಿತವಾಗ್ಲೂ ನಿಮ್ಮನ್ನ ಯಾರು ಟಚ್ ಮಾಡಕ್ ಆಗಲ್ಲ. ಈ ಒಂದು ಮಾಹಿತಿಯನ್ನ ವೀಕ್ಷಿಸೋದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು. ಮತ್ತೊಂದು ಸಂಚಿಕೆಯಲ್ಲಿ ಸಿಗೋಣ. ನಿಮ್ಮ ಅಮೃತ.